Hello guys, India vs England 5th test ಪಂದ್ಯ ಎಲ್ಲಿ, ಯಾವಾಗ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಫಿಫ್ತ್ ಟೆಸ್ಟ್ ಪಂದ್ಯವನ್ನು ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ನಮ್ಮ ಟೀಮ್ ಇಂಡಿಯಾ ನಾಲ್ಕನೇ ಟೆಸ್ಟ್ ಪಂದ್ಯ ಗೆಲ್ಲುವ ಮೂಲಕ ಈ ಒಂದು ಸೀರೀಸನ್ನು ಈಗ 3-1ರಲ್ಲಿ ಗೆದ್ದುಕೊಂಡಿದೆ. ಬಟ್ ಇನ್ನೂ ಒಂದು ಪಂದ್ಯ ಕೂಡ ಇಲ್ಲಿ ಬಾಕಿ ಇದೆ. ಅಂದರೆ ಫಿಫ್ತ್ ಟೆಸ್ಟ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಅಂತ ಕೇಳಿದ್ರೆ ನೋಡ್ಬೋದು. India vs England fifth test match March 7ರಿಂದ 11ರವರೆಗೆ ನಡೀತದೆ. ಅದು ಬೆಳಗ್ಗೆ 9:30ಕ್ಕೆ ಈ ಒಂದು ಪಂದ್ಯ ಆರಂಭ ಆಗ್ತದೆ. ಎಲ್ಲಿ ಅಂತ ಕೇಳಿದರೆ ಹಿಮಾಚಲ ಪ್ರದೇಶದಲ್ಲಿ ಈ ಒಂದು ಪಂದ್ಯ ನಡೀತಿದೆ. ಅಂದರೆ ಮೋಸ್ಟ್ಲಿ ಧರ್ಮಶಾಲಾದಲ್ಲಿ ಈ ಒಂದು ಪಂದ್ಯ ಇದೆ ಅಂತಲೇ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ಕೂಡ ಇಲ್ಲಿ ಬಲಿಷ್ಠ ಪ್ಲೇಯಿಂಗ್ 11 ಕೂಡ ಪ್ರಕಟಪಡಿಸುವ ಸಾಧ್ಯತೆ ಇದೆ. ಅಂದರೆ ನಮಗೆ ಈಗ ಸ್ಟಾರ್ ಆಟಗಾರರು ಇಲ್ಲಿ ರೆಸ್ಟ್ ಪಡೆದು ಯುವ ಆಟಗಾರರಿಗೆ ಅವಕಾಶ ಸಿಗುವ ಎಲ್ಲ ಸಾಧ್ಯತೆ. ಯಾಕೆಂದರೆ ಆಲ್ರೆಡಿ ನಾವು ಈಗ ಟೆಸ್ಟ್ ಸೀರೀಸನ್ನು ಗೆದ್ಕೊಂಡಿವಿ. ಹೀಗಾಗಿ ಯುವ ಆಟಗಾರರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಟೆಸ್ಟ್ಗೆ ಯಾವ ಥರ ಪ್ಲೇಯಿಂಗ್ ಇರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.